ತಮ್ಮ ಮೂಲಕ ನಾಡಿನ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ಇಪ್ಪತ್ತೈದರ ಕ್ರಿಸ್ತ ಸಂವತ್ಸರ ನಾಡಿಗೆ ಒಳ್ಳೆಯದನ್ನು ತರಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷಗಳು ಪೂರ್ಣ ಆದವು. ಸಾಧನೆ ಏನು ಅಂತ ಅವಲೋಕನ ಮಾಡಿದ್ರೆ ಬೆಲೆ ಏರಿಕೆ, ಭ್ರಷ್ಟಾಚಾರ, ಎಲ್ಲ ಅಗತ್ಯ ವಸ್ತುಗಳ ಬೆಲೆಗೆ ಬೆಲೆ ಏರಿಕೆ ಮಾಡಿದ್ದು, ಅದು ವಿದ್ಯುತ್ ದರದಿಂದ ಹಿಡಿದು ಹಾಲು, ಆಲ್ಕೋಹಾಲ್ ದರದವರೆಗೆ ಬೆಲೆ ಏರಿಕೆ ಮಾಡಿದ್ದು ಮತ್ತು ಭ್ರಷ್ಟಾಚಾರ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಬೆಂಗಳೂರಿನ ಇತಿಹಾಸದಲ್ಲಿ ಪ್ಲಾನ್ ಸ್ಯಾಂಕ್ಷನ್ನಿಗೆ ಅಡಿಗೆ ನೂರು ರೂಪಾಯಿ ಹೆಚ್ಚುವರಿಯಾಗಿ ಲಂಚ ಕೊಡಬೇಕಾದಂಥ ದುಸ್ಥಿತಿ ಬೆಂಗಳೂರು ಮಹಾನಗರದ ಜನರದ್ದು. ಯಾವುದೇ ಹೊಸ ಪ್ಲಾನ್ ಸ್ಯಾಂಕ್ಷನ್ ಆಗಬೇಕು ಅಂದರೆ ನೂರು ರೂಪಾಯಿ ಒಂದು ಚದರಡಿಗೆ ಕಾಂಗ್ರೆಸ್ ಟ್ಯಾಕ್ಸ್ ಕಟ್ಟಬೇಕು.
D K tax.
ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಅಬ್ಕಾರಿ ಇಲಾಖೆ ಹಗರಣ ಆಯಿತು. ಇದಲ್ಲದೆ ಆರೋಗ್ಯ ಖಾತೆ ಖಾತೆಗೆ ಅನಾರೋಗ್ಯ ಬಡ್ದಿದೆ. ಸರಣಿ ಬಾಣಂತಿಯರು ಮತ್ತು ಹೊಸಗೂಸುಗಳ ಸಾವು ನಿಂತಿಲ್ಲ. ಸಾಲದು ಅಂತ ಜೀವರಕ್ಷಕ ಔಷಧಗಳೇ ಕಳಪೆ, ಜೀವರಕ್ಷಕ ಔಷಧಗಳೇ. ಆಶ್ಚರ್ಯ ಮತ್ತು ಆಘಾತ ಏನು ಅಂದರೆ, ನಾನ್ನೂರಕ್ಕೂ ಹೆಚ್ಚು ಜೀವರಕ್ಷಕ ಔಷಧಿಗಳು ನಿಗದಿತ ಗುಣಮಟ್ಟದಲ್ಲಿಲ್ಲ ಅನ್ನೋ ವರದಿ ಆಶ್ಚರ್ಯವೂ ಹೌದು, ಆಘಾತವೂ ಹೌದು. ಪ್ರಾಮಾಣಿಕ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ. ಪರಶುರಾಮ್ ನಾಯಕ್ ಸಬ್ ಇನ್ಸ್ಪೆಕ್ಟ್ರು ಯಾದಗಿರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಚಂದ್ರಶೇಖರನ್ನು ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ರುದ್ರೇಶ್ ಯಡವಣ್ಣನವರು ಬೆಳಗಾಂನಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಗುತ್ತಿಗೆದಾರರು ಸಚಿನ್ ಪಾಂಚಾಳ್ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡು. ನಿನ್ನೆ ಎರಡು ದಿನದ ಹಿಂದೆ ಅಮೃತ್ ಶಿರಿಯೂರು ಅನ್ನುವಂಥ ಒಬ್ಬ K S D K S D L ನೌಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆತ್ಮಹತ್ಯೆ ಪ್ರಾಮಾಣಿಕ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ, ಭ್ರಷ್ಟಾಚಾರ, ಬೆಲೆ ಏರಿಕೆ, ಇದು ಒಂದೂವರೆ ವರ್ಷದ ಇವರ ಕಾರ್ಯವಿಧಾನದ ಅವಲೋಕನ ಅಂತ ನಾವು ಹೇಳ್ಬೋದು. ಮುಖ್ಯಮಂತ್ರಿಗಳಾದಿಯಾಗಿ ಬಹುತೇಕ ಸಚಿವರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಹಗರಣಗಳಲ್ಲಿ ಸಿಕ್ ಸಿಲುಕಿಕೊಂಡಿರೋದು. ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ಉಳಿದವ್ರ ಬಗ್ಗೆ ಏನು ಹೇಳ್ತಾ ಇದ್ರು ಅದು ನನಗೆ ಅನ್ವಯ ಆಗಲ್ಲ ಅಂತ, ನಾನು ಉಳಿದವ್ರಿಗೆ ಹೇಳಕ್ಕೆ ಮಾತ್ರ, ಅದು ನನಗೆ ಅನ್ವಯ ಆಗಲ್ಲ ಅನ್ನುವ ಅವರ ನೀತಿ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ, ನೀವು ಈಶ್ವರಪ್ಪನವರ ಮೇಲೆ ಆಪಾದನೆ ಬಂದಾಗ ಏನು ಮಾತಾಡಿದ್ರಿ ಅಂತ ಒಂದು ನೆನಪು ಒಮ್ಮೆ ನೆನಪು ಮಾಡ್ಕೊಳ್ಳಿ. ನೀವು ಹೇಳಿದ್ರಿ, ಒಬ್ಬ ಸಾಯ್ತಾನೆ, ಸಾಯುವ ನಿರ್ಧಾರ ತೆಗೆದುಕೊಳ್ತಾನೆ ಅಂತ ಹೇಳಿದ್ರೆ ಎಷ್ಟು ಮನಸ್ಸನ್ನು ಕಟ್ ಕಟುವಾಗಿ ಮಾಡ್ಕೊಂಡು ಸಾಯುವ ನಿರ್ಧಾರ ತೆಗೆದುಕೊಳ್ತಾನೆ. ಈ ಸಾವಿಗೆ ಹೊಣೆ ಈಶ್ವರಪ್ಪನವರೇ, ಅವ್ರನ್ನ ವಜಾ ಮಾಡಬೇಕು ಅಂತ ಹೇಳಿದ್ರಿ. ಸಚಿನ್ ಪಾಂಚಾಳ ಸಾವಿಗೂ ನೀವು ಹೊಣೆ ಆಗ್ಬೋದಲ್ಲ, ನೀವ್ಯಾಕೆ ಹೊಣೆ ಆಗಲ್ಲ? ನೀವೇ ಹೇಳಿದ ಮಾತನ್ನು ಒಮ್ಮೆ ನೀವು ಈಗಲೂ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ, ತೆಗೆದು ನೋಡಿ. ಒಂದು ರೀತಿಯಲ್ಲಿ ಒಂದೊಂದು ಜಿಲ್ಲೆನೂ ಒಬ್ಬೊಬ್ಬರು ರಿಪಬ್ಲಿಕ್ ಆಫ್ ಬನಾನಾ ರಿಪಬ್ಲಿಕ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಕಲಬುರ್ಗಿ ರಿಪಬ್ಲಿಕ್ಕು, ಇನ್ನೊಂದು ಬೆಳಗಾಂ ರಿಪಬ್ಲಿಕ್ಕು, ಇನ್ನೊಂದು ಕನಕಪುರ ರಿಪಬ್ಲಿಕ್ಕು, ಹೀಗೆ ಒಂದೊಂದು ಜಿಲ್ಲೆನ ಒಬ್ಬೊಬ್ಬರು ರಿಪಬ್ಲಿಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಕೂಡ ಕಾನೂನು ಎಲ್ರಿಗೂ ಸಮಾನವಾಗಲಿ, ಸಂವಿಧಾನ ಎಲ್ರಿಗೂ ಅನ್ವಯಿಸಲಿ, ಬನಾನಾ ರಿಪಬ್ಲಿಕ್ಕು ಆಗದಂತಿರಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತೀನಿ.
ಸ್ಥಳ ಮಹಜರು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಕರಣದಲ್ಲಿ ಸಿ I D ಪತ್ರ ಬರೆದಿದ್ರು ಸಭಾಪತಿಗಳಿಗೆ. ಈಗ ಕಾರ್ಯದರ್ಶಿಗಳು ಪುನಃ ಮರಳಿ ಪತ್ರ ಬರೆದಿದ್ದಾರೆ. ಯಾವ ರೀತಿಯ ಸ್ಥಳ ಮಹಜರನ್ನ ಮಾಡ್ತೀರಿ?
ಯಾರನ್ನ ಸಾಕ್ಷಿಯನ್ನಾಗಿ ಮಾಡ್ತೀರಿ ಅಂತ?
ನೋಡಿ, ನಾನು ಎರಡು ಮೂರು ಬಾರಿ ಉಲ್ಲೇಖ ಮಾಡಿದ್ದೀನಿ, ಮತ್ತು ಅದನ್ನು ಪುನರುಚ್ಚಾರ ಮಾಡ್ತೀನಿ. ಇಡೀ ಪ್ರಕರಣದಲ್ಲಿ ಮೂರು ಭಾಗವಾಗಿ ನೋಡಬೇಕು. ಒಂದು, ಸದನದ ಒಳಗೆ ನಡೆದ ಘಟನೆಗಳು, ಅದಕ್ಕೆ ಪರಮಾಧಿಕಾರ ಇರೋದು ಆ್ಯಸ್ ಪರ್ the constitution ಸಭಾಪತಿ ಮತ್ತು ಸಭಾಧ್ಯಕ್ಷರಿಗೆ. ಆ ವಿಷಯದಲ್ಲಿ ಸುಪ್ರೀಂ ಅಥಾರಿಟಿ ಸಂವಿಧಾನದ ಪ್ರಕಾರ ಸಭಾಪತಿ ಮತ್ತು ಸಭಾಧ್ಯಕ್ಷರು ಸಂವಿಧಾನದ ಪ್ರಕಾರ ಆರ್ಟಿಕಲ್ ಒನ್ ನೈಂಟಿ ಫೋರ್ ವಿಶೇಷ ಅಧಿಕಾರವನ್ನು ಸಭಾಪತಿ, ಸಭಾಧ್ಯಕ್ಷರು ಮತ್ತು ಸದಸ್ಯರಿಗೆ ಕೊಡುತ್ತೆ. ಹಾಗಾಗಿ ಸಭಾಧ್ಯಕ್ಷರೇ ಆ ವಿಷಯದಲ್ಲಿ ನಿರ್ಣಯ ತೆಗೆದುಕೊಳ್ಬೇಕು, ಸಭಾಪತಿಗಳೇ ಆ ವಿಷಯದಲ್ಲಿ ಸೂಕ್ತ ನಿರ್ಣಯ ತಗೋಬೇಕು. ಸದನದ ಹೊರಗೆ ನಡೆದ ಘಟನೆಗಳು, ಒಂದು ಪೊಲೀಸ್ ಅಟ್ರಾಸಿಟಿ, ಇನ್ನೊಂದು ಗುಂಡಾಗಳು ನನ್ನನ್ನು ಹತ್ಯೆಗೆ ಪ್ರಯತ್ನ ಮಾಡಿದ್ದು, ಇನ್ನೊಂದು ಪೊಲೀಸು ಸುಪಾರಿ ಕಿಲ್ಲರ್ ಥರ ವರ್ತನೆ ಮಾಡಿದ್ದು. ನಾನೀಗಾಗಲೇ ಹತ್ತೊಂಬತ್ತನೇ ತಾರೀಕು ರಾತ್ರಿ ಕೊಟ್ಟ ದೂರು ಈ ಸ್ಟಿಲ್ ನಾವು ರಿಜಿಸ್ಟರ್ ಆಗಿಲ್ಲ, ಈ ಗಳಿಗೆಗೂ ಅದು ಎಫ್ ಐ ಆರ್ ಆಗಿಲ್ಲ. ಈ ಗಳಿಗೆಗೂ ನಾನು ಸಿ ಒ ಡಿ ಒಬ್ಬರು ಅಧಿಕಾರಿ ಫೋನ್ ಮಾಡಿದರು, ಸರ್ ನಿಮಗೆ ಯಾವ ಫೋನ್ ನಂಬರಿಗೆ ನೋಟಿಸ್ ಕಳಿಸ್ಬೇಕು ಅಂತ. ನಾನು ಯಾವ ಕೇಸ್ದು ಅಂತ ಕೇಳಿದೆ. ಎರಡು ಕೇಸ್ ಇದೆ ಸರ್ ಅಂದರು. ಒಂದು ಅನಾಮಧೇಯ ವ್ಯಕ್ತಿಗಳ ಮೇಲೆ ಮೊಕದ್ದಮೆ, ಇನ್ನೊಂದು ಶ್ರೀಮತಿ lakshmi hebbalkar ಅವರು ತಮ್ಮ ಮೇಲೆ ಕೊಟ್ಟಿರೋ ದೂರು ಅಂತ ಹೇಳಿದರು. ನಾನೊಂದು ದೂರು ಕೊಟ್ಟಿದ್ನಲ್ಲಿ ಏನಾಯಿತು ಅಂತ ಹೇಳಿದ್ರು. ನಮ್ಮ ಗಮನಕ್ಕೆ ಬಂದಿಲ್ಲ ಸರ್ ಅಂದರು. ಪೊಲೀಸ್ ಅಧಿ ಸಿ ಐ ಡಿ ಪೊಲೀಸ್ ಅಧಿಕಾರಿ ನಾನು ಕೊಟ್ಟ ದೂರು ಅವ್ರ ಗಮನಕ್ಕೆ ಬರೋದಿಲ್ಲ. ಅಂದರೆ ಕಾನೂನು ಶ್ರೀಮತಿ lakshmi hebbalkarಗೊಂದು ನನಗೊಂದು ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಕಾನೂನು ಎಲ್ರಿಗೂ ಒಂದೇ ಅಂತ ಅಂದ್ಕೊಂಡಿದ್ದೆ. ಆದರೆ ಕಾಂಗ್ರೆಸ್ ಆಡಳಿತದಲ್ಲಿ ಕಾಂಗ್ರೆಸ್ಸಿಗರಿಗೆ ಒಂದು ಕಾನೂನು, ಕಾಂಗ್ರೆಸ್ಸೇತರರಿಗೆ ಇನ್ನೊಂದು ಕಾನೂನು ಅನ್ನೋದು ಇವರು ಮಾಡಿಕೊಂಡು ಸಂವಿಧಾನಕ್ಕೆ ಅಪಚಾರ ಬಗೀತಾ ಇದ್ದಾರೆ, ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಡಿ ಜಿ ಪಿ ಮತ್ತು I G ಅವ್ರನ್ನ ಭೇಟಿ ಮಾಡಲಿ, D G P and I G ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋದಾಗ ಅವರಿಗೂ ನಾನು ಹೇಳಿದೆ, ಹತ್ತೊಂಬತ್ತನೇ ತಾರೀಕು ನಾನೊಂದು ದೂರು ಕೊಟ್ಟಿದ್ದೀನಿ, ಏನಾಯ್ತು ಅದು ಅಂತ ಕೇಳಿದೆ. ನನಗೆ ಅದು ಮಾಹಿತಿ ಇಲ್ಲ, ತರ್ಸ್ಕೊಂಡು ಹೇಳ್ತೀನಿ ಅಂತ ಹೇಳಿದರು. ಅಂದರೆ ಇಪ್ಪತ್ತು ವರ್ಷ ಶಾಸಕನಾಗಿದ್ದವನು ನೀವು ಇಷ್ಟೆಲ್ಲ ಮೀಡಿಯಾ ಮೀಡಿಯಾಕ್ಕೆ ತೋರಿಸಿದ್ದೀರಿ, ಮಂತ್ರಿಯಾಗಿ ಕೆಲಸ ಮಾಡಿದವನು, ಎಮ್ ಎಲ್ ಸಿ ಇದ್ದೀನಿ, ನನ್ನ ಕೇಸಿನ ಬಗ್ಗೆಯೇ ಅವರಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಇಲ್ಲ. ನಾವು ನಂಬಬೇಕು, ನಂಬಿ ಬಂದಿದ್ದೀನಿ.
ಸರ್, ಪರಮೇಶ್ವರ್ ಅವರು ಹೇಳ್ತಾರೆ, ct ravi ಅವರು ನನಗೇನು ತಂದು ಕೊಟ್ಟಿಲ್ಲ, ಡಿ ಜಿ ಅವರಿಗೆ ಕೊಟ್ಟಿದ್ದಾರೆ, ಡಿ ಜಿ ಅವರೇ ಉತ್ತರ ಕೊಡ್ತಾರೆ ಅಂತ.
ಪರಮೇಶ್ವರ್ ಅವರು ಅವರ ಅಸಹಾಯಕ ಪರಿಸ್ಥಿತಿಯನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದ ಮೇಲೆ ನಾನು ಅವ್ರನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಗಿಸಬಾರ್ದು ಅಂತ ಅವ್ರಿಗೆ ದೂರು ಕೊಟ್ಟಿಲ್ಲ. ಯಾಕೆಂದರೆ ಅವರು ಸಾರ್ವಜನಿಕವಾಗಿಯೇ ಅವರ ಅಸಹಾಯಕ ಪರಿಸ್ಥಿತಿಯನ್ನು ಉಲ್ಲೇಖ ಮಾಡಿದ್ದಾರೆ. ನನಗೆ ಅವ್ರ ಬಗ್ಗೆ ಗೌರವ ಇದೆ. ಇನ್ನಷ್ಟು ಅವ್ರನ್ನ ಇಕ್ಕಟ್ಟಿಗೆ ಯಾಕೆ ಸಿಕ್ಸ್ಬೋದು ಅಂತ ನಾನು ದೂರು ಕೊಡಲಿಲ್ಲ.
ನಿಮ್ಮ ಪ್ರಕರಣದಿಂದಾಗಿ ಬೆಳಗಾವಿಗೆ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ವೈಷಮ್ಯಗಳು, ಭಿನ್ನಮತಗಳಾಗಿದೆ ಅನ್ನುವಂಥ ಸುದ್ದಿ ತಮ್ಮ ಗಮನಕ್ಕೆ ಬಂದಿದೆಯಾ?
ನನಗದೇನು ಮಾಹಿತಿ ಇಲ್ಲ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ನಾನೂ ಸೇರಿದಂತೆ. ಕಾನೂನೇ ದೊಡ್ಡದು. ಆದರೆ ಪೊಲೀಸ್ ಇಲಾಖೆಯ ಕೆಲವು ಅಧಿಕಾರಿಗಳ ವರ್ತನೆ, ಅವರು ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ನಡ್ಕೊಂಡಿಲ್ಲ, ಸಂವಿಧಾನಬದ್ಧವಾಗಿ ನಡ್ಕೊಂಡಿಲ್ಲ. ಅವ್ರ ಮೇಲೆ ಕ್ರಮ ಆಗಲೇಬೇಕು.
ನೀವು ಥ್ರೆಟ್ ಇದೆ ಅಂತ ಹೇಳಿದ್ರೆ ನಿಮಗೆ ರಕ್ಷಣೆಯನ್ನು ಕೊಟ್ಟಿದ್ದಾರಾ ಸರ್ಕಾರ?
ನಾನು ರಾಜ್ಯಪಾಲರಿಗೆ ಬರೆದ ಪತ್ರದಲ್ಲಿ ಎಲ್ಲವನ್ನೂ ನಿವೇದಿಸಿದ್ದೇನೆ. ಯಾರ ಮೂಲಕ ಥ್ರೆಟ್ಟಿದೆ ಅನ್ನೋದನ್ನು ಕೂಡ ನಾನು ಹೇಳಿದ್ದೇನೆ. ಉಳಿದಿದ್ದು ಸರ್ಕಾರಕ್ಕೆ ಬಿಟ್ಟಿದ್ದು. ಜನ ಅಂತೂ ನಮ್ಮ ಜೊತೆಗಿದ್ದಾರೆ, ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಇನ್ನು ಇದಕ್ಕಿಂತ ಕಠಿಣ ಪರಿಸ್ಥಿತಿಯನ್ನು ನಮ್ಮ ಹಿರಿಯರು ಎದುರಿಸಿದ್ದಾರೆ. ತುರ್ತು ಪರಿಸ್ಥಿತಿ ಅಂತ ಕಠಿಣ ಪರಿಸ್ಥಿತಿನ ಎದುರಿಸಿದ್ದಾರೆ. ಇದೊಂದು ರೀತಿ ಅಘೋಷಿತ ತುರ್ತು ಪರಿಸ್ಥಿತಿ ಎದುರಿಸ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.